ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ BComನ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು KV ಸುಬ್ಬಣ್ಣನವರ ದೃಷ್ಟಿಯಲ್ಲಿ ನನ್ನ ಕನ್ನಡ ಜಗತ್ತು ಅನ್ನುವಂತಹ ಪಾಠದ ಪ್ರಶ್ನೋತ್ತರವನ್ನು ಹಾಕುತ್ತಾ ಇದ್ದೇನೆ. ಮೊದಲಿಗೆ 8 ಅಂಕದ ಪ್ರಶ್ನೆಗಳನ್ನು ನೋಡಿಕೊಳ್ಳಿ. ಮೊದಲ ಪ್ರಶ್ನೆ, KV ಸುಬ್ಬಣ್ಣನವರ ದೃಷ್ಟಿಯಲ್ಲಿ ಕನ್ನಡ ಜಗತ್ತು ಹೇಗಿದೆ? Nanna kannada jagattu ಎಂಬುದು KV ಸುಬ್ಬಣ್ಣನವರ ಒಂದು ಮಹತ್ವದ ಲೇಖನ. ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಈ ಕೃತಿಯಿಂದ ಈ ಲೇಖನವನ್ನು ಆಯ್ದುಕೊಂಡಿದ್ದಾರೆ. ಇದರಲ್ಲಿ ಕನ್ನಡ ನಾಡು ನುಡಿ ಅಭಿಮಾನ ಕುರಿತಂತೆ ಸಹಜ ನೆಲೆಯಲ್ಲಿ ಮಾತನಾಡುತ್ತದೆ. ತಾಯಿ ಹಾಗೂ ಸಮೀಪದ ಬಳಗದವರು ಕನ್ನಡ ಶಬ್ದಗಳ ಮೂಲಕ ತಮ್ಮ ಮನಸ್ಸು ಜಗತ್ತನ್ನು ಗ್ರಹಿಸುವಂತೆ ಮಾಡಿದುದರಿಂದ ಕನ್ನಡ ಶಬ್ದಗಳೇ ತಮ್ಮ ಜಗತ್ತು ಎನ್ನುತ್ತಾರೆ KV ಸುಬ್ಬಣ್ಣನವರು. ದೂರದ ದೆಹಲಿಯಿಂದಲೋ ಅಥವಾ ಇನ್ನಾವುದೋ ದೂರದ ನೆಲೆಯಿಂದಲೋ ನಿಂತು ನೋಡಿದರೆ ಕನ್ನಡದ ನೆಲ, ಭಾಷೆ ಮುಂತಾದವು ತುಂಬ ಸಣ್ಣದಾಗಿ ನಗಣ್ಯವಾಗಿ ಕಾಣಬಹುದು. ಭೂಗೋಳದ ಮೇಲೆ ಗುರುತಿಸಲು ಹೋದರೆ ಈ ಕನ್ನಡ ನಾಡು ಫುಟ್ಬಾಲ್ ಚೆಂಡಿನ ಮೇಲೆ ಅಂಟಿಸಿದ ಒಂದು ಕಿರು ಅವರೆಯ ಕಾಳಿನಂತೆ ಕಾಣಬಹುದು. ಪ್ರಪಂಚದ ನೂರಾರು ಸಣ್ಣ ಭಾಷೆಗಳಲ್ಲಿ ನಮ್ಮ ಕನ್ನಡವೂ ಒಂದು. ಪ್ರಾಯಶಃ ಇಂದಿನವರೆಗೆ ದೆಹಲಿಯಲ್ಲಿರುವ ಬಹುಜನರಿಗೆ ಕನ್ನಡ ನುಡಿ ಮತ್ತು ನೆಲ ಇವೆ ಎನ್ನುವುದೇ ಗೊತ್ತಿರಲಿಲ್ಲ. ವಿಂಧ್ಯದ ದಕ್ಷಿಣಕ್ಕೆ ಕೆಳಗಿರುವ ಜನರಾಶಿಯಷ್ಟು ಮದ್ರಾಸಿಗಳು ಎಂದೇ ಅವರ ತಿಳುವಳಿಕೆಯಾಗಿತ್ತು. ಹೊರಗಿನವರ ಮಾತಿರಲಿ, ಜಾಗತೀಕರಣ, ಜಗತ್ ಗ್ರಾಮಗಳೆಂಬ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಹೊಸ ಯುವಕರು ಅಮೇರಿಕದ ಅಥವಾ ಮತ್ತೊಂದು ಮಿಟಿ ಮಿಟಿ ಸ್ವರ್ಗದ ಕನಸುಗಳನ್ನು ಕಣ್ಣು ಕಿವಿಗಳಲ್ಲಿ ತುಂಬಿಕೊಂಡು ಕನ್ನಡ ಎನ್ನುವ ಕಿರುತನದ ಮಾತು ಕೇಳಿದರೆ ಮುಜುಗರಗೊಳ್ಳುತ್ತಾರೆ. ಕನ್ನಡವೆಂಬ ಸಣ್ಣ ರೂಪದ ಕನ್ನಡಿಯಲ್ಲಿ ತಮ್ಮ ಚಹರೆಯ ಬಿಂಬವನ್ನು ಗುರುತಿಸಿಕೊಳ್ಳಲೂ ಬೆಚ್ಚುತ್ತಾರೆ. ಕನ್ನಡ ಹೀಗೆ ಸಣ್ಣದಾದರೂ ಸಹಿತ ಅದು ತನ್ನ ಸಣ್ಣ ರೂಪದಲ್ಲೂ ತನ್ನ ಸುತ್ತ ಜಗದ ಅಗಲ ಅನಂತ ವಿಶ್ವಾಕಾಶವನ್ನು ಸೃಜಿಸಿಕೊಂಡು ಬಾಳುತ್ತಾ ಬಂದಿರುವುದನ್ನು ಯಾರೂ ಮರೆಯುವಂತಿಲ್ಲ.
ತನ್ನ ಅನೇಕ ವೈಶಿಷ್ಟ್ಯತೆಗಳಿಂದಾಗಿ ಕನ್ನಡ ಭೂಭಾಗದಲ್ಲಿ ತುಂಬ ಕಾಲದಿಂದಲೂ ಅನೇಕ ಅನೇಕ ಜನಾಂಗ, ಬುಡಕಟ್ಟು, ಧರ್ಮ, ಭಾಷೆಗಳ ಸಂಕರ ಹಾಗೂ ಸಮನ್ವಯಗಳು ನಡೆಯುತ್ತಲೇ ಬಂದಿದೆ. ಹೀಗಾಗಿ ಇವತ್ತಿನ ಕನ್ನಡ ಜನಪದದಲ್ಲಿ ಇಡೀ ಜಗತ್ತಿನ ಅನೇಕ ಅನೇಕ ಜನಾಂಗ, ಕುಲ, ಬುಡಕಟ್ಟುಗಳು, ಧರ್ಮ, ಸಂಸ್ಕೃತಿಗಳು ಅಡಗಿಕೊಂಡಿವೆ. ದ್ರಾವಿಡ ಭಾಷೆಯಿಂದ ಒಡೆದು ಬಂದ ಕನ್ನಡ 8-9ನೇ ಶತಮಾನಗಳಲ್ಲೂ ಸಂಸ್ಕೃತ, ಪ್ರಾಕೃತ, ಪೈಶಾಚಿಕ ಭಾಷೆಗಳೊಡನೆ ಒಡನಾಡಿಕೊಳ್ಳುತ್ತಾ ಕೊಳು ಕೊಡುಗೆಯ ಅನುಸಂಧಾನದಲ್ಲಿ ಬೆಳೆದುಕೊಳ್ಳುತ್ತಾ ಬಂದಿತು. ಅಲ್ಲಿಂದ ಮುಂದೆ ಈ ತನಕದ ಸಹಸ್ರ ದೂರದಲ್ಲಿ ಅರಬ್ಬಿ, ಫಾರ್ಸಿ, ಪೋರ್ಚುಗೀ ಹಾಗೂ ಭಕ್ತಿ ಪಂಥಗಳಿಂದಲೂ ಇಸ್ಲಾಂ, ಸೂಫಿ, ಕ್ರೈಸ್ತ ಮುಂತಾದ ವಿದೇಶಿ ಧರ್ಮಗಳಿಂದಲೂ ಕನ್ನಡ ಗಾಢವಾಗಿ ಪ್ರಭಾವಗೊಂಡಿದೆ. ಇತಿಹಾಸದ ಈ ಸಂಗತಿಗಳನ್ನೆಲ್ಲ ಗಮನಿಸಿದರೆ ಇವತ್ತಿನ ಕನ್ನಡಿಗರಾದ ನಾವು ಜಗತ್ತಿನ ಬಹುತೇಕ ಎಲ್ಲ ಜನ, ಜನಾಂಗ, ಬುಡಕಟ್ಟು, ಧರ್ಮ, ಜಾತಿಗಳನ್ನು ಅರಗಿಸಿಕೊಂಡಿರುವ ವಿಶ್ವಮಾನವರು ಮತ್ತು ನಮ್ಮ ಕನ್ನಡ ಜಗತ್ತಿನ ಭಾಷೆಗಳನ್ನು ಅರಗಿಸಿಕೊಂಡಿರುವ ವಿಶ್ವಭಾಷೆ. ಹಾಗೆ ನಮ್ಮದು ಕನ್ನಡ ರೂಪವಲ್ಲ, ಕನ್ನಡ ವಿಶ್ವ, ಕನ್ನಡ ಬ್ರಹ್ಮಾಂಡ. ಇದು ಕೆ.ವಿ. ಸುಬ್ಬಣ್ಣನವರ ದೃಷ್ಟಿಯ ಕನ್ನಡ ಜಗತ್ತು. ಇನ್ನು 8 ಅಂಕದ ಎರಡನೇ ಪ್ರಶ್ನೆ, ನನ್ನ ಕನ್ನಡ ಜಗತ್ತು ಲೇಖನದ ಆಶಯವೇನು ಅಥವಾ ನನ್ನ ಕನ್ನಡ ಜಗತ್ತು ಲೇಖನದ ಸ್ವಾರಸ್ಯವನ್ನು ಕುರಿತು ನಿರೂಪಿಸಿರಿ. ಇವು ಎರಡೂ ಕೂಡ 8 ಅಂಕದ ಪ್ರಶ್ನೆಗಳು. ಒಂದೇ ಉತ್ತರ, ಅದನ್ನು ಗಮನಿಸಿಕೊಳ್ಬೇಕು. ಉತ್ತರ: ಪ್ರಸ್ತುತ ಲೇಖನವನ್ನು ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಈ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಕನ್ನಡ ನಮ್ಮ ಮಾತೃಭಾಷೆ. ಪ್ರಪಂಚದ ನೂರಾರು ಭಾಷೆಗಳಲ್ಲಿ ಇದೂ ಕೂಡ ಒಂದು ಸಣ್ಣ ಭಾಷೆ. ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡಿನ ಭೌಗೋಳಿಕ ವಿಸ್ತಾರದ ಜೊತೆಗೆ ಕನ್ನಡ ನಾಡಿನ ಜನಪದರ ಕುರಿತಾದ ವ್ಯಾಖ್ಯಾನವೂ ಇದೆ. ಕವಿರಾಜ ಮಾರ್ಗವು ವಸುಧಾ ಜಗತ್ತನ್ನು, ಅದರಲ್ಲಿನ ಕನ್ನಡದ ಸ್ವಂತಿಕೆಯ ಜಗತ್ತನ್ನು ವಾಸ್ತವವಾಗಿಯೇ ಕಾಣಿಸುವ ಕನ್ನಡಿ. ಅದಕ್ಕಿಂತ ಮುಖ್ಯವಾಗಿ ನವೋನವ ಅಂದರೆ ಹೊಸತಿನ, ಹೊಸ ಹೊಸತಾದ ಜಾಯಮಾನ ಸೃಜನಶೀಲತೆಯ ಕನ್ನಡ ದರ್ಶನದ ಕೈದೀವಿಗೆ.
ಕೈದೀವಿಗೆ ಅಂದರೆ ಕೈದೀಪ. ಪೂರ್ವದ ಯುಗ ಯುಗಗಳ ಭಾವ ಕನ್ನಡ ಸ್ಮೃತಿ ಕನ್ನಡವು ಇವತ್ತಿಗೂ ಲೇಖಕರಿಗೆ ಸಂಜೀವಿನಿಯ ಗಣಿ. ಜಾಗತೀಕರಣವೆಂಬ ನಮ್ಮ ಸಂಭ್ರಮದಲ್ಲಿ ಕನ್ನಡವನ್ನು ಅವಗಣಿಸಲಾಗುತ್ತಿದೆ ಎಂಬ ಅಸಮಾಧಾನವನ್ನು ಲೇಖಕರು ಈ ಲೇಖನದ ಮೂಲಕ ಅಭಿವ್ಯಕ್ತಿಸಿದ್ದಾರೆ. ತಾಯಿ ಮತ್ತು ಸಮೀಪದ ಬಳಗದವರು ಕನ್ನಡ ಶಬ್ದಗಳನ್ನು ಕಲಿಸುವುದರ ಮೂಲಕ ಲೇಖಕರ ಮನಸ್ಸು ಈ ಜಗತ್ತನ್ನು ಗ್ರಹಿಸುವಂತೆ ಮಾಡುತ್ತಾರೆ. ಆದುದರಿಂದ ಲೇಖಕರಿಗೆ ಕನ್ನಡ ಶಬ್ದಗಳೇ ಪ್ರಪಂಚ. ಹಾಗೆ ನೋಡಿದರೆ ಕನ್ನಡ ನೆಲ, ಭಾಷೆ ತೀರ ಸಣ್ಣದು ಮತ್ತು ನಗಣ್ಯ. ಪ್ರಪಂಚದ ನೂರಾರು ಭಾಷೆಗಳಲ್ಲಿ ಕನ್ನಡವೂ ಒಂದು. ಇತ್ತೀಚಿನವರೆಗೂ ದೆಹಲಿಯಲ್ಲಿರುವ ಬಹುಜನರಿಗೆ ಕನ್ನಡ ಎಂಬ ನಾಡು, ನುಡಿ, ನೆಲ ಇದೆ ಎನ್ನುವುದೂ ಗೊತ್ತಿರಲಿಲ್ಲ. ವಿಂಧ್ಯದ ದಕ್ಷಿಣದ ಕೆಳಗೆ ಇರುವ ಜನರಾಶಿಯನ್ನು ಮದ್ರಾಸಿಗಳು ಎಂದೇ ಅವರು ಕರೆಯುತ್ತಿದ್ದರು. ಹೊರಗಿನವರ ಮಾತಿರಲಿ, ಜಾಗತೀಕರಣ, ಜಗತ್ ಗ್ರಾಮಗಳೆಂಬ ಇಂದಿನ ಸಂದರ್ಭದಲ್ಲಿ ನಮ್ಮ ಹೊಸ ಯುವಕರೇ ಅಮೇರಿಕಾದ ಅಥವಾ ಮಿಟಿ ಮಿಟಿ ಸ್ವರ್ಗದ ಕನಸುಗಳನ್ನು ಕಣ್ಣು ಕಿವಿಗಳಲ್ಲಿ ತುಂಬಿಕೊಂಡು ಕನ್ನಡದ ಮಾತು ಕೇಳಿದರೆ ಸಾಕು ಮುಜುಗರಗೊಳ್ಳುತ್ತಾರೆ. ಕನ್ನಡವೆಂಬ ಕಿರುರೂಪದ ಕನ್ನಡಿಯಲ್ಲಿ ತಮ್ಮ ಚಹರೆಯನ್ನು ಗುರುತಿಸಿಕೊಳ್ಳಲು ಬಿಚ್ಚುತ್ತಾರೆ. ಕನ್ನಡ ಚಿಕ್ಕದು ನಿಜ, ಆದರೆ ತನ್ನ ಕಿರುರೂಪದಲ್ಲೇ ತನ್ನ ಸುತ್ತಲ ಅನಂತ ವಿಶ್ವಾಕಾಶವನ್ನು ಸೃಜಿಸಿಕೊಂಡು ಬಾಳುತ್ತಾ ಬಂದಿದ್ದಾರೆ ಕನ್ನಡಿಗರು. ಕನ್ನಡ ನಾಡು ಭಾರತದ ಭೂಭಾಗದಲ್ಲಿ ಅತ್ಯಂತ ಪ್ರಾಚೀನವಾದ ದಕ್ಕನ್ ಪ್ರಸ್ಥಭೂಮಿಯಲ್ಲಿದೆ. ಅದು ತನ್ನ ಹಲವಾರು ವೈಶಿಷ್ಟ್ಯಗಳಿಂದಾಗಿ ಈ ಭೂಭಾಗದಲ್ಲಿ ದೀರ್ಘಕಾಲದಿಂದಲೂ ಅನೇಕ ಅನೇಕ ಜನಾಂಗ, ಬುಡಕಟ್ಟು, ಧರ್ಮ, ಭಾಷೆಗಳ ಸಂಕರ ಸಮನ್ವಯಗಳು ನಡೆಯುತ್ತಲೇ ಬಂದಿದೆ. ಇದರಿಂದಾಗಿ ಇವತ್ತಿನ ಕನ್ನಡ ಜನಪದದಲ್ಲಿ ಇಡೀ ಜಗತ್ತಿನ ಅನೇಕಾನೇಕ ಜನಾಂಗ, ಕುಲ, ಬುಡಕಟ್ಟುಗಳು, ಧರ್ಮ, ಸಂಸ್ಕೃತಿಗಳು ಅಡಕಗೊಂಡಿವೆ. ಕನ್ನಡ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ ಭಾಷೆ. ದ್ರಾವಿಡ ಭಾಷೆಯಿಂದ ಒಡೆದು ಬಂದ ಕನ್ನಡ ಸಾವಿರಾರು ವರ್ಷಗಳ ನಂತರ ದೇಶ ಎನಿಸಿ ಭಾಷೆ, ಸಂಸ್ಕೃತಿ, ಸಮುದಾಯ ಮತ್ತು ಭೌಗೋಳಿಕ ರಾಜ್ಯಗಳು ಎಲ್ಲದರ ಏಕೀಕೃತ ಘಟಕವಾಗಿ ಹರಳುಗಟ್ಟುವ ತನಕ ಸಂಸ್ಕೃತ, ಪ್ರಾಕೃತ ಮತ್ತು ಪೈಶಾಚಿ ಅಪಭ್ರಂಶ ಇತ್ಯಾದಿ ದೇಶಿ ಭಾಷೆಗಳೊಡನೆ ಒಡನಾಡುತ್ತಾ ಕೊಳು ಕೊಡುಗೆಯ ಅನುಸಂಧಾನದಲ್ಲಿ ಬೆಳೆಯುತ್ತಾ ಬಂದಿತು. ಮುಂದೆ ಅರಬ್ಬಿ, ಫಾರ್ಸಿ, ಪೋರ್ಚುಗೀಸ್, ಇಂಗ್ಲೀಷ್ಗಳು ಯಜಮಾನಿಕೆಯ ಹೆಗಲೇರಿ ಕುಳಿತಿದ್ದರೂ ಕನ್ನಡ ಎದೆಗುಂದದೆ, ಕುಗ್ಗದೆ ಆ ಭಾಷೆಗಳಿಂದ ಸಾಧ್ಯವಾದ ಲಾಭಗಳನ್ನೆಲ್ಲ ಪಡೆದುಕೊಂಡಿತು.
ದಕ್ಷಿಣ ಭಾರತದಲ್ಲಿ ಗಣ್ಯ ಸ್ಥಾನವನ್ನು ಗಳಿಸಿಕೊಳ್ಳಲು ಮೊದಲು ಹವಣಿಸಿದ ಎರಡು ದ್ರಾವಿಡ ಭಾಷೆಗಳೆಂದರೆ ತಮಿಳು ಮತ್ತು ಕನ್ನಡ. ಪ್ರಾಕೃತಿಕ ರಕ್ಷಣೆಯ ಕಾರಣವಾಗಿ ತಮಿಳುನಾಡಿಗೆ ಹೊರಗಿನ ಜನರ ಆಕ್ರಮಣ, ಸಂಚಾರ, ಸಂಕರಗಳು ಕಡಿಮೆ ಇದ್ದುದರಿಂದ ಅಲ್ಲಿನ ಜನಪದ ಹೆಚ್ಚಿನ ನೆಮ್ಮದಿಯಲ್ಲಿ ತನಗೆ ತಾನೇ ಎಂಬಂತೆ ಬಾಳಿಕೊಂಡಿತು. ಇದಕ್ಕಿಂತ ಭಿನ್ನವಾದ ಕನ್ನಡ ನೆಲ ಮಧ್ಯಸ್ಥಳ ಸೇತು ಭೂಮಿಯಾಗಿ ಮೇಲಿಂದ ಮೇಲೆ ಕ್ಷೋಭೆಗಳನ್ನು ಎದುರಿಸುತ್ತಲೇ ಬಂದುದರಿಂದ ಅದು ಉದ್ದಕ್ಕೂ ಅನ್ಯ ಅನುಸಂಧಾನದ ತಂತ್ರಗಳನ್ನು ಅಳವಡಿಸಿಕೊಳ್ಳುತ್ತಾ ಬಾಳುವಂತಾಯಿತು. ಇನ್ನು ಅನಂತರ ಈ ಜಾಗತೀಕರಣದ ನಂತರ, ಅಂದರೆ ಈ ಏಕಘಟಕ ಭೌಗೋಳಿಕ ರಾಜ್ಯವಾದ ನಂತರ ಈ ಕನ್ನಡ ನಾಡು 9ನೇ ಶತಮಾನದಲ್ಲಿ ಕೆಲಕಾಲ ಮಾತ್ರ ಮತ್ತೆ ಅದು ಅಸ್ತಿತ್ವಕ್ಕೆ ಬಂದದ್ದು ಈ ಕಾಲದಲ್ಲಿ. 1956ರಲ್ಲಿ ಭಾರತದಲ್ಲಿ ಭಾಷಾವಾರು ರಾಜ್ಯಗಳು ನಿರ್ಮಾಣಗೊಂಡಾಗ ಕವಿರಾಜ ಮಾರ್ಗ ಹರಳುಗಟ್ಟಿಸಿಟ್ಟ ಕನ್ನಡ ಭಾವರಾಜ್ಯ ಸಹಸ್ರ ವರ್ಷಗಳಿಗೂ ಮಿಕ್ಕು ಮುಕ್ಕಾಗದೆ ಕನ್ನಡಿಗರ ಅಂತರಂಗದಲ್ಲಿ ತಾಳಿ ಬಾಳಿಕೊಂಡು ಬಂದಿದೆ. ಇನ್ನು ದುರ್ಗಸಿಂಹ, ಆತನ ಕಾಲ ಕ್ರಿಸ್ತಶಕ 1030. ಕವಿರಾಜ ಮಾರ್ಗವನ್ನು ಕನ್ನಡದ ಕೈದೀವಿಗೆಯಂ, ಅಂದರೆ ಕನ್ನಡಿಯಂ ಕೈದೀವಿಗೆಯಂ ಎಂದು ಹೊಗಳಿದ್ದ. ಇದು ಬಹಳ ಮಾರ್ಮಿಕವಾದ ರೂಪಕ. ಕವಿರಾಜ ಮಾರ್ಗ ಕನ್ನಡದ ಸ್ವಂತಿಕೆಯ ಜಗತ್ತನ್ನು ವಾಸ್ತವವಾಗಿಯೇ ಕಾಣಿಸುವ ಕನ್ನಡಿ. ಅದಕ್ಕಿಂತ ಮುಖ್ಯವಾಗಿ ನವೋದಯ ಜಾಯಮಾನ ಸೃಜನಶೀಲತೆಯ ಕನ್ನಡ ದರ್ಶನದ ಕೈದೀವಿಗೆ. ಇನ್ನು ಜಾಗತೀಕರಣವೆಂಬ ಇವತ್ತಿನ ನಮ್ಮ ಸಂಭ್ರಮವನ್ನು ಕಂಡು ಅಸಮಾಧಾನವಾಗುತ್ತದೆ. ಜಿಗುಪ್ಸೆ ಭೀತಿಗಳಿಂದ ಮೈ ನಡುಗುತ್ತದೆ. ಜಾಗತೀಕರಣದ ಈ ಪ್ರತಿಮುಖವಾಗಿರುವ ಸ್ಥಳೀಕರಣವನ್ನು ಮರೆತು ಅದೊಂದೇ ವಿಜೃಂಭಿಸಿರುವುದು ಕಂಡು ಅಸಮಾಧಾನವಾಗುತ್ತದೆ. ಜಾಗತೀಕರಣವೆಂಬುದು ಪರರನ್ನು ವಂಚಿಸುವ ಅಮಾನುಷ ವಾಣಿಜ್ಯ ಶೋಷಣೆಯ ಘೋರ ದುಸ್ಸಾಹಸ ಎಂಬುದರ ಅರಿವಾಗುತ್ತದೆ. ಜಿಗುಪ್ಸೆ ಹುಟ್ಟುತ್ತದೆ, ಅಪಾರ ಭಯವಾಗುತ್ತದೆ. ಇನ್ನು 5 ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಪ್ರಶ್ನೆ 5 ಅಂಕದ ಪ್ರಶ್ನೆ: ಕವಿರಾಜ ಮಾರ್ಗದಲ್ಲಿ ಕನ್ನಡವೆಂಬ ನಿಸ್ಸೀಮೆಯ ಜಗತ್ತು ಹೇಗೆ ನಿರೂಪಿತಗೊಂಡಿದೆ, ವಿವರಿಸಿ. ಉತ್ತರ: ಕವಿರಾಜ ಮಾರ್ಗದಲ್ಲಿ ಕನ್ನಡವೆಂಬ ನಿಸ್ಸೀಮೆಯ ಜಗತ್ತು ತುಂಬ ಪರಿಣಾಮಕಾರಿಯಾಗಿ ನಿರೂಪಿತಗೊಂಡಿದೆ. ಕವಿರಾಜ ಮಾರ್ಗ ಶ್ರೀ ವಿಜಯ ನೃಪತುಂಗರಿಬ್ಬರೂ ಕೂಡಿ ರಚಿಸಿದ ಗ್ರಂಥ.
ಇದು ತನ್ನ ಕಿರುಭಾಷೆಯ ಅಂಗೈ ನೆಲದಲ್ಲಿ ಜಗತ್ತನ್ನು ಆವಾಹಿಸಿ ಅರಗಿಸಿಕೊಂಡು ಕನ್ನಡ ಎಂಬ ನಿಸ್ಸೀಮೆಯ ಪ್ರತಿ ಜಗತ್ತನ್ನು ಹೇಗೆ ಸೃಷ್ಟಿಸಿಕೊಳ್ಳಬೇಕು ಎಂಬುದನ್ನು ಕುರಿತು ಚಿಂತಿಸುತ್ತದೆ. ಕವಿರಾಜ ಮಾರ್ಗದಲ್ಲಿ ಒಂದು ಪದ್ಯ ಇದನ್ನು ಮನೋಜ್ಞವಾಗಿ ಬಣ್ಣಿಸುತ್ತದೆ. ಕಾವೇರಿಯಿಂದಮಂ ಆ ಗೋದಾವರಿವರೆಗಂ ಇರ್ದ ನಾಡುಂ ಆ ಕನ್ನಡದೊಳ್ ಭಾವಿಸಿದ ಜನಪದಂ. ಇನ್ನೊಮ್ಮೆ ಕೇಳ್ಕೊಳ್ಳಿ. ಕಾವೇರಿಯಿಂದಮಂ ಆ ಗೋದಾವರಿವರಂ ಇರ್ದ ನಾಡು ಅದು ಆ ಕನ್ನಡದೊಳ್ ಭಾವಿಸಿದ ಜನಪದಂ. ಈ ನಾಡು ಮತ್ತು ಜನಪದ ತತ್ಕಾಲದಲ್ಲಿ ಕಾಣಿಸುತ್ತಿದ್ದ ಭೌಗೋಳಿಕ ಘಟಕವಷ್ಟೇ ಅಲ್ಲ, ಅದು ಭಾವಿತವಾದದ್ದು, ಬಾಧಿತವಾದದ್ದು, ಅಂದರೆ ಯಾವುದೇ ತೊಂದರೆಗೆ ಒಳಗಾಗದೇ ಇದ್ದದ್ದು ಅಷ್ಟೇ. ಮತ್ತು ಕನ್ನಡವೆಂಬ ವಿಷಯ ಆ ವಸುಧಾ ವಲಯದಲ್ಲಿ ವಿಲೀನವಾಗಿದೆ, ಸಮರಸವಾಗಿ ಬೆರೆತುಕೊಂಡಿದೆ. ಎಂದರೆ ಬ್ರಹ್ಮಾಂಡದೊಳಗಿನ ಒಂದು ವಲಯವಾದ ಭೂಮಿಯಲ್ಲಿ ಕನ್ನಡವೆಂಬ ನಾಡು ಸಮರಸವಾಗಿ ಬೆರೆತುಕೊಂಡಿದೆ. ಹಾಗೆಂದ ಮಾತ್ರಕ್ಕೆ ಇದು ಸ್ವಂತಿಕೆಯ ಚಹರೆಯಲ್ಲದೆ ವಸುಧೆಯಲ್ಲಿ ಗುರುತು ಸಿಗದಂತೆ ಮುಳುಗಿ ಹೋದದ್ದಲ್ಲ. ತನ್ನದೇ ವಿಶೇಷ ಇರುವ ನಾಡು ಅಷ್ಟೇ ಅಲ್ಲ, ಇದು ವಿಶದವಾದದ್ದು, ವಿಶಾಲವಾದದ್ದು, ವಸುಧೆ ಅಥವಾ ಬ್ರಹ್ಮಾಂಡದಷ್ಟೇ ವ್ಯಾಪಕವಾದದ್ದು. ಯಾಕೆಂದರೆ ಇದು ವಸುಧಾ ವಲಯ ವಿಲೀನ. ಇಲ್ಲಿನ ವಸುಧಾ ವಲಯ ವಿಲೀನ ಎಂಬುದರ ಇನ್ನೊಂದು ಅರ್ಥ ಕನ್ನಡ ನಾಡು ವಸುಧಾ ವಲಯಗಳನ್ನು ಅಥವಾ ಇಡೀ ಬ್ರಹ್ಮಾಂಡವನ್ನು ತನ್ನೊಳಗೆ ಅಡಗಿಸಿಕೊಂಡಿರುವಂಥದ್ದು ಎಂದು ಪರಿಭಾವಿಸಬೇಕು. ವಸುಧೆಯ ಒಳಗಿನ ಒಂದು ಕಿರುಬಿಂದುವಾಗಿದ್ದು ತನ್ನೊಳಗೆ ಆ ವಸುಧೆಯನ್ನೇ ಅರಗಿಸಿಕೊಂಡಿರುವ ಕನ್ನಡದ ಇಂಥ ಪ್ರತಿಮೆಯನ್ನು ಕವಿರಾಜ ಮಾರ್ಗ ಕಂಡರೆಸಿಬಿಟ್ಟಿದೆ. ಹೀಗೆ ಕನ್ನಡ ವಸುಧಾ ವಲಯವನ್ನು ತನ್ನಲ್ಲಿ ವಿಲೀನಗೊಂಡಿಸಿರುವ ಪರಿಯನ್ನು ಬಣ್ಣಿಸಿದೆ. ವಿದ್ಯಾರ್ಥಿಗಳೇ, ಈಗ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ.
ಮೊದಲ ಪ್ರಶ್ನೆ, ನನ್ನ ಕನ್ನಡ ಜಗತ್ತು ಲೇಖನದ ಕರ್ತೃ ಯಾರು, ಅಂದರೆ ಬರೆದವರು ಯಾರು? ಉತ್ತರ KV Subbanna. ಎರಡನೇ ಪ್ರಶ್ನೆ, ನನ್ನ ಕನ್ನಡ ಜಗತ್ತು ಲೇಖನ ಯಾವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ? ಉತ್ತರ KV ಸುಬ್ಬಣ್ಣನವರ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಮೂರನೇ ಪ್ರಶ್ನೆ, ನನ್ನ ಕನ್ನಡ ಜಗತ್ತು ಲೇಖನದ ತಿರುಳು ಏನು? ಉತ್ತರ, ಬ್ರಹ್ಮಾಂಡದಲ್ಲೇ ಕನ್ನಡ ಅತಿ ಚಿಕ್ಕದ್ದಾಗಿದ್ದರೂ ತನ್ನೊಳಗೆ ಇದು ಬ್ರಹ್ಮಾಂಡವನ್ನೇ ವಿಲೀನಗೊಳಿಸಿಕೊಂಡ ಬಗೆಯನ್ನು ವಿವರಿಸುವುದು. ನಾಲ್ಕನೇ ಪ್ರಶ್ನೆ, ಲೇಖಕರಿಗೆ ಜಗತ್ತು ಯಾವುದು? ಉತ್ತರ, ಕನ್ನಡ ಅಥವಾ ಕನ್ನಡ ಶಬ್ದಗಳು ಲೇಖಕರಿಗೆ ಜಗತ್ತು. ಐದನೇ ಪ್ರಶ್ನೆ, ಜಗತ್ತಿನ ತುಂಬ ಚಿಕ್ಕ ಭಾಷೆಗಳಲ್ಲಿ ಒಂದು ಯಾವುದು? ತುಂಬ ಚಿಕ್ಕ ಭಾಷೆಗಳಲ್ಲಿ ಒಂದು ಯಾವುದು? ಉತ್ತರ ಕನ್ನಡ. ಆರನೇ ಪ್ರಶ್ನೆ, ಕನ್ನಡ ಜಗತ್ತಿನ ಚಿಕ್ಕ ಭಾಷೆಯಾದರೂ ತನ್ನಲ್ಲಿ ಏನನ್ನು ವಿಲೀನಗೊಳಿಸಿಕೊಂಡಿದೆ? ಉತ್ತರ, ಕನ್ನಡ ಜಗತ್ತಿನ ಚಿಕ್ಕ ಭಾಷೆಯಾದರೂ ತನ್ನಲ್ಲಿ ಇಡೀ ಬ್ರಹ್ಮಾಂಡವನ್ನು ವಿಲೀನಗೊಳಿಸಿಕೊಂಡಿದೆ. ಏಳನೇ ಪ್ರಶ್ನೆ, ಲೇಖಕರಿಗೆ ಈ ಜಗತ್ತನ್ನು ಗ್ರಹಿಕೆಯಾಗುವಂತೆ ಮಾಡಿದವರು ಯಾರು? ಉತ್ತರ, ಲೇಖಕರ ತಾಯಿ ಮತ್ತು ಸಮೀಪದ ಬಳಗದವರು. ಎಂಟನೇ ಪ್ರಶ್ನೆ, ದೂರದ ದೆಹಲಿಯ ಇಂದಿನ ಯುವಕರು ಬೆಚ್ಚುತ್ತಾರೆ. ಹತ್ತನೇ ಪ್ರಶ್ನೆ, ಕನ್ನಡ ಇದು ತನಕ ಬಾಳಿ ಬಂದುದು ಹೇಗೆ? ಉತ್ತರ, ಕನ್ನಡ ಚಿಕ್ಕದಾದರೂ ಅದು ತನ್ನ ಕಿರಿತನವನ್ನು ಮೀರಿ ತನ್ನ ಕಿರಿರೂಪದಲ್ಲೂ ಅನಂತ ವಿಶ್ವವನ್ನು, ತನ್ನ ಕಿರಿ ಕೂಪದಲ್ಲೂ ಅನಂತ ವಿಶ್ವವನ್ನು ಅಂದರೆ ಬ್ರಹ್ಮಾಂಡವನ್ನು ಸೃಜಿಸಿಕೊಂಡು ಕನ್ನಡ ಇದು ತನಕ ಬಾಳಿ ಬಂದಿದೆ. ವಿದ್ಯಾರ್ಥಿಗಳೇ, ಇದುವರೆಗೆ KV ಸುಬ್ಬಣ್ಣನವರು ಬರೆದಂತಹ ನನ್ನ ಕನ್ನಡ ಜಗತ್ತು ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ವಾಣಿಜ್ಯ ಮಂಗಳಕ್ಕೆ ಸಂಬಂಧಿಸಿದ ಹಾಗೆ, ಪ್ರಥಮ BComನ ವಾಣಿಜ್ಯ ಮಂಗಳಕ್ಕೆ ಸಂಬಂಧಿಸಿದ ಹಾಗೆ ಹೆಚ್ಚಿನ ಪಾಠಗಳ ಪ್ರಶ್ನೋತ್ತರಗಳನ್ನು ನನ್ನ ಯೂಟ್ಯೂಬ್ನಲ್ಲಿ ನೋಡಬಹುದು. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭವಾಗಲಿ.